ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, jyothishya ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಇನ್ನು ಮೇ ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ಐದು ರಾಶಿಯವರಿಗೆ ರಾಜಯೋಗ ಆರಂಭ. ಅಂತಹ ರಾಶಿಗಳು ಯಾವುವು ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ನೀವೆಲ್ಲ ಹೊಸಬ್ರು ಇರ್ತೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಒತ್ತದೇ ಇರೋರು ಕೆಲವರು ನೋಟಿಫಿಕೇಶನ್ ಬೆಲ್ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅದೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಮೇ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ನಿಮಗೆ ರಾಜಯೋಗ. ಏನು ರಾಜಯೋಗ ಅಂದ್ರೆ, ಒಬ್ಬ ಮನುಷ್ಯ ರಾಜನಂತೆ ಜೀವಿಸ್ತಾನಲ್ಲ, ಈ ಕಾಲದಲ್ಲಿ ಯಾರು ಜೀವನ ಮಾಡ್ತಾರೆ, ಎಲ್ಲ ಅನುಕೂಲಗಳಿದ್ರೆ ಅಂತಹ ಯೋಗ ಈ ಐದು ರಾಶಿಯವರಿಗೆ ಆರಂಭ ಆಗುತ್ತೆ. ಅಂತಹ ರಾಶಿಗಳಲ್ಲಿ ಮೊದಲನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ತುಂಬಾ ಕಷ್ಟಪಟ್ಬಿಟ್ಟಿದ್ದೀರಾ, ಒಂದು ವರ್ಷದಿಂದ ಹೆಣಗಾಡ್ಬಿಟ್ಟಿರ್ತೀರಾ, ಗೌರವಗಳು ಸಿಕ್ಕಿರಲ್ಲ, ಹಣಕಾಸಿನ ಸಮಸ್ಯೆಯನ್ನ ಅನುಭವಿಸಿರ್ತೀರಾ, ವೈವಾಹಿಕ ಜೀವನದಲ್ಲಿ ತೊಂದರೆಗಳನ್ನ ಅನುಭವಿಸಿರ್ತೀರಾ. ಈಗ ಗುರು ರಾಶಿ ಪರಿವರ್ತನೆ ಆಗೋದ್ರಿಂದ ಮೇಷರಾಶಿಯಿಂದ ವೃಷಭ ರಾಶಿ ಕೃತಿಕಾ ನಕ್ಷತ್ರ ಎರಡನೇ ಪಾದದಲ್ಲಿ ಸಂಚಾರ ಆಗ್ತಾ ಇದ್ದಂಗೆನೆ ನಿಮಗೆ ರಾಜಯೋಗ ಆರಂಭ ಆಗುತ್ತೆ. ಅವ್ರ ಜೊತೆಗೆ ಶನಿ ಬಲ ಕೂಡ ಇದೆ. ಯಾವ ರೀತಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗ್ಬೋದು ಅಂದ್ರೆ ವಿದೇಶ ಪ್ರಯಾಣ ಯೋಗ, ದೇಶ ವಿದೇಶಗಳಲ್ಲಿ ಪ್ರಯಾಣಗಳನ್ನ ಮಾಡ್ತೀರಾ. ಅದೇ ಬೇರೆ ದೇಶದಲ್ಲಿದ್ರೆ ಇಂಡಿಯಾಗೆ ಬರೋದು, ಇಂಡಿಯಾಯಿಂದ ವಿದೇಶಕ್ಕೆ ಹೋಗುವಂತ ಯೋಗ, ನಿಮ್ಮ ತಂದೆ ಮತ್ತೆ ನಿಮ್ಮ ತಾತನಿಂದ ನಿಮಗೆ ಲಾಭ ಆಗುವಂಥದ್ದು. ಯಾರು ಹೈಯರ್ ಎಜುಕೇಶನ್ ಮಾಡ್ತಾ ಇದ್ದೀರಿ, ಅದರಲ್ಲಿ ನಿಮ್ಗೆ ಸಕ್ಸಸ್ ಅನ್ನೋ ಸಿಗುತ್ತೆ. ಎಂ ಎಸ್ ಮಾಡಕ್ ಯಾರು ಹೋಗಿದ್ದೀರಾ ಯು ಎಸ್ ಎಗೆ, ಅವರ ನೀವೆಲ್ಲ ಸಕ್ಸಸ್, ಒಳ್ಳೆ ಫಿಲಾಸಫಿ ಓದ್ತೀರಾ. ಮತ್ತೆ ನಿಮ್ಮ ತಂದೆಗೂ ಕೂಡ ಅದೃಷ್ಟ ಕಾಲ ಅನ್ನೋದು ಆರಂಭ ಆಯಿತು. ದೈವ ಕಾರ್ಯಗಳನ್ನ ಮಾಡ್ತೀರಿ, ಸಂಪತ್ತು ಅನ್ನೋದು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಶತ್ರುಗಳ ಮೇಲೆ ವಿಜಯವನ್ನ ಸಾಧಿಸ್ತೀರಿ. ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ವಿಜಯ, ದಾನ, ಧರ್ಮ, ಚಾರಿಟಿ ಇವೆಲ್ಲ ಕೂಡ ನೀವು ಮಾಡುವ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಇನ್ನು ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಜನ್ಮದಲ್ಲೇ ಗುರು. ಶ್ರೀರಾಮನ ಶ್ರೀರಾಮ ಕಾಡಿಗೆ ಹೋಗ್ಬೇಕಾಗುವಂತ ಪರಿಸ್ಥಿತಿ. ಭಗವಂತನ ಸ್ವರೂಪ ಆಗಿದ್ದಂತ ಶ್ರೀರಾಮ ಯಾವಾಗ ಜನ್ಮ ರಾಶಿಯಲ್ಲಿ ರಾಮನ ಜಾತಕದಲ್ಲಿ ಜನ್ಮ ರಾಶಿಗೆ ಬಂದೋ ಅವಾಗ ವನವಾಸ ಮಾಡ್ಬೇಕಾಗಂತ ಪರಿಸ್ಥಿತಿ ಬಂತು. ನೀವು ಕೂಡ ಸುಮಾರು ಎರಡು ವರ್ಷದಿಂದ ಗುರುಬಲ ಇಲ್ಲದೆ ತುಂಬಾ ಕಷ್ಟವನ್ನ ಅನುಭವಿಸ್ತಾ, ಸಮಾಜದಲ್ಲಿ ಗೌರವಗಳನ್ನ ಕಳ್ಕೊಳ್ತಾ, ಹಣಕಾಸು ಇಲ್ಲದೆ ಕಂಗಾಲಾಗಿದ್ರಿ. ಹಾಗಾದ್ರೆ ಈಗ ಮೇಷರಾಶಿಯವರಿಗೆ ಗುರುಬಲ ಆರಂಭ ಆಗ್ತಾ ಇದೆ, ಅದ್ರ ಜೊತೆಗೆ ಶನಿ ಬಲ ಕೂಡ ಇದೆ. ಹಾಗಾದ್ರೆ ಮೇಷರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುವುದು? ಗುರು ಅಂದ್ರೆ ಗೌರವ, ಗುರು ಅಂದ್ರೆ ಧನಕ್ಕೆ ಕಾರಕ. ನೋಡಿ, ಗುರು ಈಗ ವೃಷಭ ರಾಶಿ ಕೃತಿಕಾ ನಕ್ಷತ್ರಕ್ಕೆ ಮೇ ಒಂದನೇ ತಾರೀಕು ಸಂಚಾರ ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ವೃಷಭ ರಾಶಿಯಲ್ಲಿರೋದ್ರಿಂದ ಧನಕಾರಕನಾದಂತಹ ಗುರು ಅಂದ್ರೆ ಹ್ಯೂಜ್ ಮನಿ. ಎಷ್ಟು ದಿವಸ ಹಣಕಾಸು ಕಷ್ಟಪಡ್ತಾ ಇದ್ರಿ, ಆ ಪ್ರಾಬ್ಲಮ್ ಸಾಲ್ವ್ ಆಗುವಂತ ಸಮಯ ಬಂದ್ಬಿಡ್ತು. ನಿಮ್ಮ ಜಾತಕಗಳನ್ನ ತೋರಿಸಿ ಪರಿಹಾರ ಮಾಡ್ಕೊಳ್ಳೋಕ್ಕೂ ಬಹಳ ಉತ್ತಮವಾದಂತ ಸಮಯ ಇದು. ಗುರು ನಿಮ್ಮನ್ನ ಅಷ್ಟಮ ಭಾವವನ್ನ ನೋಡೋದ್ರಿಂದ ಸಡನ್ ಆಗಿ ನಿಮ್ಗೆ ಲಕ್ ಬರುವಂಥದ್ದು, ಸಡನ್ ಆಗಿ ಹಣಕಾಸು ಬರುವಂಥದ್ದು, ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ದುಡ್ಡು ಬರುವಂಥದ್ದು. ನೀವು ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿ, ನೀವು ಪುರುಷರಾಗಿದ್ರೆ ನಿಮ್ಮ ಪತ್ನಿಯ ಕುಟುಂಬದ ಕಡೆಯಿಂದ, ನೀವು ಸ್ತ್ರೀ ಆಗಿದ್ರೆ ನಿಮ್ಮ ಪತಿಯ ಕುಟುಂಬದ ಕಡೆಯಿಂದ ಧನ ಪ್ರವಾಹ ಉಂಟಾಗುವಂಥದ್ದು. ಆಮೇಲೆ ಗುರು ದಶಮ ಭಾವವನ್ನ ನೋಡೋದ್ರಿಂದ ನೀವೆಲ್ಲಿ ಉದ್ಯೋಗ ಕ್ಷೇತ್ರಗಳಿದ್ರಿ ಅಲ್ಲಿ ಗೌರವ, ಸ್ಥಾನ, ಮಾನ, ರೆಸ್ಪೆಕ್ಟು, ಪ್ರಮೋಷನ್ಸು ಇವೆಲ್ಲ ಸಿಗುವಂತಹ ಸಮಯ ಈಗ ಉತ್ತಮ ಸಮಯ. ಯಾವಾಗ ಬರುತ್ತೆ ಗುರೂಜಿ ಮೇಷರಾಶಿಯವರಿಗೆ ಅಂತ ಕೇಳ್ತಾ ಇದ್ರಿ. ಈಗ ಮೇಷರಾಶಿಯವರಿಗೆ ರಾಜಯೋಗ ಅನ್ನೋದು ಆರಂಭ ಆಗ್ತಾ ಇದೆ. ನಿಮ್ಮ ಜಾತಕವನ್ನು ತೋರಿಸಿ ಕೆಲವೇನೋ ದೋಷಗಳಿದ್ರೆ ಪರಿಹಾರ ಮಾಡ್ಕೋಬೇಕು. ಗುರು ಬರ್ತಾ ಇರ್ತಾನೆ, ಹೋಗ್ತಾ ಇರ್ತಾನೆ, ಯೋಗ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಯೋಗ ಬಂದಾಗ, ಗಾಳಿ ಬಂದಾಗ ತೂರಿಕುವಂತ ಗಾದೆ ಇದೆ. ಅಂತಹ ಸಮಯದಲ್ಲಿ, ಒಳ್ಳೆಯ ಸಮಯದಲ್ಲಿ ಹಣ, ಸಂಪತ್ತು, ಆಸ್ತಿ ಎಲ್ಲ ಮಾಡಿಟ್ಟುಕೊಂಡ್ರೆ ಜೀವನ ಪೂರ್ತಿ ಸುಖವಾಗಿರ್ಬೋದು. ಅದಕ್ಕೆ ಜಾತಕವನ್ನು ತೋರಿಸಿ ಏನಾದ್ರು ದೋಷಗಳಿದ್ರೆ ಪರಿಹಾರ ಮಾಡ್ಕೊಳ್ಳೋಕೆ ಗುರು ಸಹಾಯ ಮಾಡ್ತಾನೆ. ಇನ್ನು ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಯೇ ವೃಶ್ಚಿಕ ರಾಶಿ. ಹಾಗಾದ್ರೆ ವೃಶ್ಚಿಕ ರಾಶಿಯವರು ಗುರುಬಲ ಇರಲಿಲ್ಲ ನಿಮಗೆ, ಶನಿ ಬಲ ಇಲ್ಲ, ಅರ್ಧಾಷ್ಟಮ ಶನಿ ನಡೀತಾ ಇದೆ. ಗುರು ಬಲ ಇಲ್ಲದೆ ಅನೇಕ ಕಷ್ಟಗಳನ್ನ ನೀವು ಅನುಭವಿಸ್ತಾನೇ ಬಂದಿದ್ದೀರಾ. ಎಷ್ಟು ವರ್ಷದಿಂದ ಅನುಭವಿಸಿದ್ದೀರಾ? ಐದು ವರ್ಷದಿಂದ, ನಾಲ್ಕು ವರ್ಷದಿಂದ, ನಾಲ್ಕು ನಾಲ್ಕೂವರೆ ವರ್ಷದಿಂದ ನಿಮಗೆ ಸುಖ ಅನ್ನೋದೇ ಇಲ್ಲ, ಗೌರವಗಳಿಲ್ಲ, ಅನ್ಕೊಳ ಕಾರ್ಯ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳು ಹೆಚ್ಚಾಗಿದೆ.
ಮಾನಸಿಕ ನೆಮ್ಮದಿ ಅನ್ನೋದಿರ್ಲಿಲ್ಲ. ಹಾಗಾದ್ರೆ ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು, ಆಮೇಲೆ ಜ್ಯೇಷ್ಠ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ ಆಗಿದ್ರೆ ನೀವೆಲ್ಲ ವೃಶ್ಚಿಕ ರಾಶಿ ಜಾತಕರು. ವೃಶ್ಚಿಕ ರಾಶಿ ಜಾತಕರಿಗೆ ಗುರುಬಲ ಆರಂಭ ಆಗ್ತಾ ಇದೆ, ರಾಜಯೋಗ ಆರಂಭ ಆಗ್ತಾ ಇದೆ. ಗುರು ನಿಮ್ಮ ಜನ್ಮ ರಾಶಿಯನ್ನ ಚಂದ್ರನ ನೋಡೋದ್ರಿಂದ ಮಾನಸಿಕವಾಗಿ ಸದೃಢವಾಗಿರ್ತೀರಿ. ಯಾವುದೇ ಒಂದು ನಿರ್ಣಯವನ್ನ ಮಾಡ್ಬೇಕಾದ್ರೆ ತೀಕ್ಷ್ಣವಾದ ನಿರ್ಣಯಗಳನ್ನ ಮಾಡ್ತೀರಿ. ನಿಮಗೆ ಗುರು ಚಂದ್ರನ ನೋಡೋದ್ರಿಂದ ರಾಜಯೋಗದ ಜೊತೆಗೆ gajakesariyoga ನಿಮ್ಗೆ ಪ್ರಾಪ್ತಿಯಾಗ್ತಾ ಇದೆ. ಗಜ ಅಂದ್ರೆ ಆನೆ, ಕೇಸರಿ ಅಂದ್ರೆ ಸಿಂಹ. ಕಾಡಿನಲ್ಲಿ ಅತ್ಯಂತ ಬಲಿಷ್ಠ ಪ್ರಾಣಿಗಳು ಅಂದ್ರೆ ಸಿಂಹ ಮತ್ತು ಆನೆ. ಅಷ್ಟೊಂದು ಪ್ರಾಪಂಚಿಕ ಸುಖ ಅನುಭವಿಸುವಂತ ಸಮಯ, ವಿವಾಹ ಸಮಯ ಅನ್ನೋದು ವೃಶ್ಚಿಕ ರಾಶಿಯವರು ಕಾಯ್ತಾ ಇರ್ತೀರಿ. ಗುರುಜಿ ನನಗೆ ಯಾವಾಗ ವಿವಾಹ ಆಗುತ್ತೆ, ನನಗೆ ಮ್ಯಾರೇಜ್ ಟೈಮ್ ಬರುತ್ತಾ? ಹಾ ನೋಡಿ, ಇವಾಗ ವಿವಾಹ ಸಮಯ ಅನ್ನೋದು ಆರಂಭ ಆಗೇ ಬಿಡುತ್ತು. ಹಾಗಾದ್ರೆ ನಿಮ್ಗೆ ಯಾವ ರೀತಿ ಫಲ ಸಿಗುತ್ತೆ? ಧನ ಪ್ರಾಪ್ತಿಯಾಗುತ್ತೆ, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಧನ ಪ್ರಾಪ್ತಿ, ನಿಮ್ಮ ಸಂಗಾತಿಯಿಂದ ಸಂಪೂರ್ಣ ಸುಖ, ಅಥವಾ ಇತರರಿಂದ ದಾಂಪತ್ಯ ಸುಖವನ್ನ ಯಾವುದೂ ಅಡೆತಡೆಗಳಿಲ್ಲದೆ ಅನುಭವಿಸ್ತೀರಾ. ನೀವೇನ್ ಅನ್ಕೊಂತೀರೋ ಅದರೆಲ್ಲ ಜಯವನ್ನ ಸಾಧಿಸ್ತೀರಿ. ಗುರು ನಿಮ್ಮ ಲಾಭ ಸ್ಥಾನವನ್ನ ನೋಡ್ತಾನೆ. ನಿಮ್ಮ ಸ್ನೇಹಿತರಿಂದ ಅಥವಾ ನಿಮ್ಮ ಅಣ್ಣ ಅಥವಾ ಅಕ್ಕನಿಂದ ನಿಮ್ಗೆ ಲಾಭ ಆಗುತ್ತೆ. ಅಥವಾ ನಿಮ್ಗೆ ಅಳಿಯ ಅಥವಾ ಸೊಸೆ ಇದ್ರೆ ಅವರಿಂದ ನಿಮ್ಗೆ ಲಾಭ ಆಗುತ್ತೆ. ಚಿಕ್ಕ ಸಹೋದರ ಸಹೋದರಿಯಿಂದ ಲಾಭ ಆಗುತ್ತೆ. ನೀವು ಎಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ನಿಮ್ಮ ಜೊತೆಗೆ ನೆರೆಹೊರೆಯವರು, ಮನೆಯಲ್ಲಿ ಅಕ್ಕ ಮನೆ ಪುಕ್ಕ ಅಕ್ಕಪಕ್ಕ ಇದ್ರೆ ಅದರ ಅವರು ನಿಮ್ ಜೊತೆಗೂಡಿ ನೀವು ಗೆಲುವನ್ನ ಸಾಧಿಸ್ತೀರಿ. ಹೀಗೆ ವೃಶ್ಚಿಕ ರಾಶಿಯವರಿಗೆ ರಾಜಯೋಗ ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ರಾಜಯೋಗ ಆರಂಭ ಆಯಿತು. ಇದು ಬಹಳ ಖುಷಿಯ ಸುದ್ದಿಯಾಗಿರೋದ್ರಿಂದ ಈ ವಿಡಿಯೋ ಮಾಡಿದ್ದೀನಿ. ಗುರು ಲಾಭಸ್ಥಾನವನ್ನು ನೋಡಿ ಸಪ್ತಮ ಭಾವಕ್ಕೆ ಬಂದಾಗ ಜಾತಕವನ್ನು ತೋರಿಸ್ಬೇಕು. ಜಾತಕ ತೋರಿಸಿದಾಗ ನೀವೇನ್ ಪರಿಹಾರ ಮಾಡ್ಕೋಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ಈ ಸಮಯ ಆಗಿದೆ. ಗುರು ಏನ್ ಮಾಡ್ತಾನೆ, ಪರಿಹಾರ ಮಾಡ್ಕೊಂಡ್ರೆ ನಾವು ಮಾಡಿರುವಂತ ಹಿಂದಿನ ಜನ್ಮದ ಕರ್ಮಗಳಿಂದ ನಾವು ಬಿಡುಗಡೆಯನ್ನ ಹೊಂದುವಂತಹ ಸಮಯ. ಅದಕ್ಕೆ ಜಾತಕವನ್ನ ತೋರ್ಸೋದನ್ನ ಮರಿಬೇಡಿ. ಈಗ ನಾನು ಯಾವ ರಾಶಿ ಹೇಳ್ದೆ? ಕನ್ಯಾ ರಾಶಿ ಹೇಳ್ದೆ, ಆಮೇಲೆ ಮೇಷ ರಾಶಿ ಹೇಳ್ದೆ, ಈಗ ವೃಶ್ಚಿಕ ರಾಶಿ ಹೇಳ್ದೆ. ಇನ್ನ ನಾಲ್ಕನೇ ರಾಶಿ ಮಕರ ರಾಶಿ. ಗುರುಜಿ, ನಮ್ಗೆ ಮಕರ ರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ, ನಮ್ಗೆ ಯಾವಾಗ ಒಳ್ಳೇದಾಗುತ್ತೆ ಅಂತ ಕೇಳ್ತಾ ಇದ್ರಿ. ನೋಡಿ, ಒಳ್ಳೆ ಸಮಯ ಅನ್ನೋದು ನಿಮ್ಗೆ ಇಷ್ಟು ದಿವಸ ಗುರುಬಲ ಇರ್ಲಿಲ್ಲ.
ಗುರುಬಲ ಮೂರು ವರ್ಷದಿಂದ ನಿಮಗೆ ಗುರುಬಲ ಇಲ್ಲ. ಅದ್ರ ಜೊತೆಗೆ ಶನಿ ಬೇರೆ ಸಾಡೆ ಸಾತಿ, ಹಣಕಾಸಿನಲ್ಲಿ ಸಿಕ್ಕಾಪಟ್ಟೆ ತೊಂದರೆ, ಮನೆಯಲ್ಲಿ ಕುಟುಂಬದಲ್ಲಿ ಕಲಹಗಳು, ಆ ಮಾನಸಿಕ ನೋವು, ಈ ತರ ತುಂಬಾ ಸಮಸ್ಯೆಗಳನ್ನ ಎದುರಿಸ್ತಾ ಬಂದಿದ್ದೀರಿ. ಅದರಲ್ಲಿ ಈಗ ಒಳ್ಳೆ ಟೈಮ್ ಬಂತ ಅಂದಾಗ ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಮಕರ ರಾಶಿ ಜಾತಕರಿಗೆ ಒಳ್ಳೆಯ ಸಮಯ, ರಾಜಯೋಗ ಆರಂಭ ಶುರು ಆಗ್ತಾ ಇದೆ. ಯಾವ ತರ ನಿಮಗೆ ಯೋಗಗಳು ಉಂಟಾಗುತ್ತೆ ನೋಡಿ. ನಿಮ್ಮ ಐದನೇ ಮನೆ ಅಂದ್ರೆ ಪೂರ್ವ ಪುಣ್ಯ ಸ್ಥಾನ, ಅಕ್ಯುಮುಲೇಟೆಡ್ ಕರ್ಮ, ನಿಮ್ಮ ಪಾಪ ಕರ್ಮಗಳೆಲ್ಲ ಕಳ್ಕೊಂಡು ಒಳ್ಳೆ ಟೈಮು ಅನ್ನೋದು ಸ್ಟಾರ್ಟ್ ಆಯ್ತು. ದೈವ ಪಂಚಮ ಭಾವಕ್ಕೆ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಜ್ಞಾನ ಅಭಿವೃದ್ಧಿ ಆಗುತ್ತೆ. ಆ ಐದನೇ ಮನೆ ಅಂದಾಗ ನಿಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಯಾರ್ಯಾರು ಪ್ರೀತಿ ಪ್ರೇಮದಲ್ಲಿದ್ದೀರಿ ಅಲ್ಲಿ ನಿಮಗೆ ಅನುಕೂಲಗಳು ಆಗುತ್ತೆ. ದೈವ ಭಕ್ತಿ ಹೆಚ್ಚಾಗತ್ತೆ, ಹಣಕಾಸು ಅಭಿವೃದ್ಧಿ ಆಗುತ್ತೆ, ವಿವಾಹಗಳ ಆಗತ್ತೆ. ಗುರು ಲಾಭ ಸ್ಥಾನದಲ್ಲಿ ನೋಡ್ತಾ ಇರೋದ್ರಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಈಡೇರುವಂತ ಸಮಯ. ಲಾಭವೇ ಲಾಭವನ್ನ ಗುರು ತಂದು ಕೊಡ್ತಾನೆ. ನೀವೇನ್ ಅನ್ಕೊಂತೀರೋ ಅದನ್ನ ನೀವು ಮಾಡ್ಬಿಡ್ಬೋದು. ನಿಮ್ಮ ಸ್ನೇಹಿತರಿಂದ ನಿಮಗೆ ಸಹಾಯ ಆಗುತ್ತೆ. ಸೋಷಿಯಲ್ ಆಕ್ಟಿವಿಟಿಗಳಲ್ಲಿ ತುಂಬಾ ಇದ್ರೆ ಅಲ್ಲಿಂದನೂ ಕೂಡ ಧನ ಬರುತ್ತೆ, ಧನ ಪ್ರಾಪ್ತಿ ಆಗುತ್ತೆ. ನಿಮ್ಮ ಅಣ್ಣ ನಿಮ್ಮ ಅಕ್ಕ ಅವರಿಂದನೂ ಕೂಡ ನಿಮಗೆ ಅನುಕೂಲಗಳು ಕಂಡು ಬರುತ್ತೆ. ನಿಮಗೆ ಸೊಸೆ ಅಥವಾ ಅಳಿಯ ಇದ್ರೆ ಅವರಿಂದನೂ ನಿಮಗೆ ಅನುಕೂಲ ಆಗುತ್ತೆ ಮಕರ ರಾಶಿಯವರಿಗೆ. ಅದಕ್ಕೆ ನಿಮ್ಮ ಜಾತಕವನ್ನ ತೋರ್ಸೋದನ್ನ ಮರಿಬೇಡಿ. ಯಾಕೆಂದ್ರೆ ಗುರು ಬಲ ಅಂದಾಗ ನಿಮಗೆ ರಾಜಯೋಗ ಅಂದಾಗ ಟೈಮ್, ಒಳ್ಳೆ ಟೈಮ್ ಅನ್ನೋದು ಬಂದಿದ್ರಿಂದ ವಿಚಾರ ತಿಳಿಸ್ತಾ ಇದ್ದೀನಿ. ಯಾವ್ದಾದ್ರೂ ಪಾಪಕರ್ಮಗಳು ನಿಮ್ಮ ಜಾತಕದಲ್ಲಿದ್ರೆ ಪರಿಹಾರ ಮಾಡ್ಕೊಂಡ್ಬಿಟ್ರೆ ಇವೆಲ್ಲ ಫಲಗಳನ್ನ ಅನುಭವಿಸ್ಬೋದು. ಇಲ್ಲ ಅಂದ್ರೆ ಕೆಲವ್ರು ಹೇಳ್ತಾರೆ ಗುರುಬಲ ಬಂದು ನಾವೇನು ಅನುಭವಿಸ್ಲೇ ಇಲ್ಲ, ಏನು ಒಳ್ಳೇದಾಗ್ಲಿಲ್ಲ ಅಂತ. ಅದಕ್ಕೆ ಈಗ ನಿಮಗೆ ಗುರುಬಲ ಬರ್ತಾ ಇದೆ. ಮಕರ ರಾಶಿಯವರಿಗೆ ಒಳ್ಳೆಯ ಸಮಯ. ಹ ಅದಕ್ಕೆ ಇನ್ನ ಮುಂದಿನ ರಾಶಿ ಕರ್ಕಾಟಕ ರಾಶಿ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದೆ. ಗುರುಬಲ ಇರಲಿಲ್ಲ. ಗುರು ಕೂಡ ಹತ್ತನೇ ಮನೆಯಲ್ಲಿದ್ದು ಉದ್ಯೋಗ ಕ್ಷೇತ್ರದಲ್ಲಿ ತುಂಬಾ ಕಷ್ಟ ಒಂದು ವರ್ಷದಿಂದ ಅನುಭವಿಸ್ತಾ ಇದ್ದೀರಿ. ರೆಸ್ಪೆಕ್ಟ್ ಸಿಗ್ತಾ ಇರ್ಲಿಲ್ಲ. ಈಗ ಗುರುನೇ ಏಕಾದಶ ಸ್ಥಾನ. ಏಕಾದಶ ಅಂದಾಗ ಆಯಾ ಬರೀ ಬರುವಂಥದ್ದು. ಏನ್ ಬರ್ತಾ ಇರುತ್ತೆ? ಗೌರವಗಳು ಬರ್ತಾ ಇರುತ್ತೆ, ಸನ್ಮಾನಗಳು ಆಗ್ತಾನೆ ಇರುತ್ತೆ, ದುಡ್ಡು ಬರ್ತಾನೆ ಇರುತ್ತೆ, ಪ್ರಾಪಂಚಿಕ ಸುಖಗಳೆಲ್ಲ ನಿಮ್ಮ ಹತ್ರ ಬಂದು ಪ್ರಾಪ್ತಿಯಾಗುತ್ತೆ ಕರ್ಕಾಟಕ ರಾಶಿಯವರಿಗೆ.
ಅರ್ನಿಂಗ್ ಜಾಸ್ತಿ ಆಗುತ್ತೆ. ಪರಾಕ್ರಮ ಭಾವವನ್ನು ನೋಡೋದ್ರಿಂದ ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ. ಧೈರ್ಯ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನಿಮ್ಮ ಎಲ್ಲಾ ಪ್ರಯತ್ನಗಳಲ್ಲಿ ಸಫಲತೆ ಹೊಂದ್ತೀರಿ. ನಿಮ್ಮ ನೆರೆಹೊರೆಯವರು ನಿಮಗೆ ಸಹಕಾರಿಯಾಗಿರ್ತಾರೆ. ನಿಮ್ಮ ಮಗ ಅಥವಾ ಮಗಳು ಎಲ್ಲೋ ಫಾರಿನಲ್ಲಿ ಇದ್ರೆ ಅವರು ನಿಮ್ಮ ಹತ್ರ ಬಂದು ಹಣಕಾಸನ್ನ ಕೊಡ್ತಾರೆ. ಅವ್ರಿಗೆ ನಿಮ್ ಬಗ್ಗೆ ಗಮನವನ್ನ ಬರುತ್ತೆ. ನಿಮ್ಮ ಮನಸ್ಸು ಸ್ಟ್ರಾಂಗ್ ಆಗಿರುತ್ತೆ. ಯಾವಾಗ ಮನಸ್ಸು ಚೆನ್ನಾಗಿರುತ್ತೋ ಅವಾಗ ಯಾವುದೇ ವಿಚಾರವನ್ನ ನಿರ್ಣಯ ಮಾಡೋದಕ್ಕೆ ಬಹಳ ಅನುಕೂಲಕರವಾದಂತಹ ಸಮಯ. ಈಗ ನಾನು ಐದು ರಾಶಿಗಳು ಹೇಳ್ದೆ ಗುರುಜಿ, ನೀವು ನೀವು ಯಾವ್ದಾದ್ರು ಒಂದು ಪರಿಹಾರ ಹೇಳಿಲ್ವಲ್ಲ ಅಂತೀರ. ಹಾಗಾದ್ರೆ ನೀವೆಲ್ಲರೂ ಕನ್ಯಾ ರಾಶಿಯಿಂದ ಹೇಳ್ತಾ ಬಂದೆ ಅಲ್ವಾ? ಕನ್ಯಾ ರಾಶಿಯವ್ರು ಏನ್ ಪರಿಹಾರ ಮಾಡ್ಕೋಬೇಕು? ನೀವು ಅವಾಗಲೇ ಅರ್ಧಂಬರ್ಧ ವಿಡಿಯೋ ನೋಡಿ ಹೊರಟೋದ್ರೆ ಪರಿಹಾರ ಸಿಗಲ್ಲ. ಕನ್ಯಾ ರಾಶಿಯವರು ಓಂ ರುದ್ರಾಯ ನಮಃ. ಯಾಕೆಂದ್ರೆ ನಿಜವಾದ ಸರ್ವಜ್ಞ, ನಿಜವಾದಂತಹ ಜ್ಞಾನಿ ಎಲ್ಲ ಕೂಡ ಈ ಶಿವನೇ. ಅದಕ್ಕೆ ಶಿವನನ್ನ ಕಲ್ಯಾಣಕಾರಿ, ಮಂಗಳಕಾರಿ, ಶುಭಕಾರಿ ಅಂತೀವಿ. ಅದಕ್ಕೆ ಆ ಶಿವನನ್ನ ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ ಅಂತೇಳಿ ಕನ್ಯಾ ರಾಶಿಯವರು ಮಂತ್ರ ಜಪ ಮಾಡಿ ಗುರು ಇನ್ನೂ ಬಲಿಷ್ಠನಾಗ್ತಾನೆ. ಇನ್ನ ಎರಡನೇ ರಾಶಿ ಯಾವ್ದು ಹೇಳಿದೆ ನಾನು? ಮೇಷರಾಶಿ. ಮೇಷರಾಶಿಯವರು ಕೂಡ ಯಾವ ಮಂತ್ರ ಪರಿಹಾರ ಮಾಡ್ಕೋಬೇಕು? ಓಂ ತ್ರಿಲೋಕೇಶಾಯ ನಮಃ. ಶಿವ ಮೂರು ಲೋಕಕ್ಕೂ ಕೂಡ ಒಡೆಯ. ಅದಕ್ಕೆ ಯಾರು ಕೂಡ ಒಂದು ಪ್ರಪಂಚಕ್ಕೇನೆ ಒಡೆಯರಾಗಕ್ಕಾಗಿಲ್ಲ ಯಾರು ಕೂಡ, ಅಲ್ವಾ? ಎಲ್ಲ ದೇಶಗಳು ಹಂಚಿಕೊಂಡು ಅರ್ಧ ಹಂಚ್ಕೊಂಡು ಹೋಗಿದ್ದಾರೆ ಇಡೀ ವಿಶ್ವಕ್ಕೆ. ಅದಕ್ಕೆ ವಿಶ್ವನಾಥ ಅಂತೀವಿ. ಮೂರು ಲೋಕಕ್ಕೂ ತಂದೆ ಭಗವಂತ ಒಬ್ಬನೇ ಆಗಿರೋದ್ರಿಂದ ಓಂ ತ್ರಿಲೋಕೇಶಾಯ ನಮಃ ಅಂತೇಳಿ ನೀವು ಮಂತ್ರ ಜಪ ಮಾಡಿ ಮೇಷರಾಶಿಯವರಿಗೆ ಗುರು ಇನ್ನೂ ಬಲಿಷ್ಠನಾಗ್ತಾನೆ. ಆಮೇಲೆ ಇನ್ನು ಮೂರನೇ ರಾಶಿ ಯಾವ್ದು ಹೇಳಿದೆ ನಾನು? ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೂ ರಾಜಯೋಗ ಆರಂಭ. ಆಗ ವೃಶ್ಚಿಕ ರಾಶಿಯವರು ಏನ್ ಪರಿಹಾರ ಮಾಡ್ಕೋಬೇಕು ನೋಡಿ? ಕಾಲರ ಕಾಲ ಮಹಾಕಾಲ ಯಾರು? ಶಿವನೇ ಕಾಲರ ಕಾಲ ಮಹಾಕಾಲ. ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೂ ಶಿವ ಒಬ್ಬನೇ. ಅದಕ್ಕೆ ನಾವೇನಂತ ಕರಿತೀವಿ? ಓಂ ಕಾಲ ಕಾಲಾಯ ನಮಃ. ಶಿವನನ್ನ ನಾವು ಈ ರೀತಿ ಜಪ ಮಾಡ್ಬೇಕು. ಓಂ ಕಾಲ ಕಾಲಾಯ ನಮಃ, ಓಂ ಕಾಲ ಕಾಲಾಯ ನಮಃ ಅಂತ ಜಪ ಮಾಡಿ ವೃಶ್ಚಿಕ ರಾಶಿಯವರಿಗೆ ಗುರು ಇನ್ನೂ ಬಲಿಷ್ಠನಾಗಿ ಶುಭ ಫಲಗಳನ್ನ ಕೊಡ್ತಾನೆ. ಇನ್ನ ಇನ್ನೊಂದು ರಾಶಿ ಯಾವುದು? ಮಕರ ರಾಶಿ. ಮಕರ ರಾಶಿಯವರು ಶಿವನನ್ನ ಯಾವ ರೀತಿ ನೆನಪು ಮಾಡ್ಬೇಕು? ನಮ್ಮೆಲ್ಲ ಶರೀರದ ತಂದೆ ಬೇರೆ, ನಮ್ಮೆಲ್ಲ ಒಳ ಆತ್ಮ ಆತ್ಮ ತಂದೆನೇ ಪರಮಾತ್ಮ. ಅದಕ್ಕೆ ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ ಅಂತೇಳಿ ಮಂತ್ರ ಜಪ ಮಾಡಿ ಗುರು ಬಲಿಷ್ಠನಾಗ್ತಾನೆ. ಇನ್ನ ಕರ್ಕಾಟಕ ರಾಶಿಯವರು ಯಾವ ರೀತಿ ಜಪ ಮಾಡಬೇಕು? ಕರ್ಕಾಟಕ ರಾಶಿಯಲ್ಲಿ ಗುರು ಉಚ್ಚನಾಗ್ತಾನೆ, ಗುರು ತುಂಬಾ ಸಂತುಷ್ಟನಾಗ್ತಾನೆ ಕರ್ಕಾಟಕ ರಾಶಿಯಲ್ಲಿ ಚಂದ್ರನ ಮನೆಯಲ್ಲಿ. ಅದಕ್ಕೆ ಗುರುಗಳಿಗೆ ಗುರು ಸದ್ಗುರು ಯಾರಪ್ಪ? ಎಲ್ಲರೂ ಟೈಟಲ್ ತಗೋಬಹುದು, ನಾನು ಜಗದ್ಗುರು, ನಾನು ಸಮ ಸದ್ಗುರು ಅಂತ. ಅದಕ್ಕೆ ಜಗದ್ಗುರು ಸದ್ಗುರು ಎಲ್ಲ ಶಿವನೇ ಆಗಿರೋದ್ರಿಂದ ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ ಅಂತೇಳಿ ಕರ್ಕಾಟಕ ರಾಶಿಯವರು ಮಂತ್ರ ಜಪ ಮಾಡಿ ಇನ್ನು ಗುರು ಬಲಿಷ್ಠನಾಗಿ ನಿಮ್ಗೆ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾನೆ. ಆ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಿ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.